Hi hello pet parents, ಎಲ್ಲರೂ ಹೆಂಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ಮತ್ತೆ ಬಂದಿದ್ದೀನಿ ಒಂದು ಒಳ್ಳೆ ವಿಡಿಯೋ ಜೊತೆಲಿ. ತುಂಬಾ ಜನ ಪೆಟ್ ಪೇರೆಂಟ್ಸ್ ಕೇಳ್ತಿದ್ದಾರೆ, ಆ, ನಮ್ಮ ಪೆಟ್ಸ್ಗೆ ಸುಸು ಪಾಟಿ ಟ್ರೈನಿಂಗ್ ನ ಹೆಂಗ್ ಮಾಡ್ಕೋಬೇಕು, ಇನ್ನೊಂದ್ ಸ್ವಲ್ಪ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡಿ ಅಂತ ಕೇಳ್ತಿದ್ದಾರೆ. ಹೌದು, ನಾನು ನಿಮ್ಗೆ ಫಸ್ಟ್ ಒಂದು ಸುಸು ಪಾಟಿ ಸಂಬಂಧಪಟ್ಟಂಗ ಒಂದು ವಿಡಿಯೋನ ಹೆಂಗೆ ಕನ್ವರ್ಟ್ ಮಾಡ್ಬೇಕು ಅಂತ ಆ, ಮಾಡ್ಕೊಟ್ಟಿದ್ದೆ. ಸೊ ಅದರಲ್ಲಿ ಸ್ವಲ್ಪ ಜನಕ್ಕೆ ಸಕ್ಸೀಡ್ ಆಗಿದೆ, ಇನ್ನೊಂದ್ ಸ್ವಲ್ಪ ಜನ ಕೇಳ್ತಿದ್ದಾರೆ, ಇನ್ನೊಂದ್ ಸ್ವಲ್ಪ ಈಸಿ ವೇಲೆ ಹೇಳ್ಕೊಡಿ ನಮ್ಗೆ ಅರ್ಥ ಆಗೋ ತರ ಅಂತ ಕೇಳಿದ್ದಾರೆ. ಹಂಗಾಗಿ ಇವತ್ತು ಮತ್ತೆ ಸುಸ್ಸು ಪಾಟಿ ಟ್ರೈನಿಂಗ್ ಸಂಬಂಧಪಟ್ಟಂಗೆ ವಿಡಿಯೋ ತಗೊಂಡ್ಬಂದಿದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ನಿಮಗೆ ಈಸಿಯಾಗಿ ನೀವು ಡೇ ಫಸ್ಟ್ ಅಲ್ಲಿ ನಾಯಿ ತಗೊಂಬಂದ್ ಮೊದಲನೇ ದಿನದಿಂದನೇ ನೀವು ಆರಾಮಾಗಿ ಸುಸ್ಸು ಪಾಟಿನ ನಿಮ್ಗೆ ಬೇಕಾಗಿರೋ ಜಾಗಕ್ಕೆ ಡೆಸಿಗ್ನೇಟೆಡ್ ಪ್ಲೇಸ್ಗೆ ಕನ್ವರ್ಟ್ ಮಾಡ್ಕೋಬಹುದು. ಇನ್ ಕೇಸ್ ಆಗಿಲ್ಲ ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ.
If you are lucky, a dog will come into your life, steal your heart, and change everything.
ನೋಡಿ, ಸುಸ್ಸು ಪಾಟಿ ಟ್ರೈನಿಂಗ್ ಅಂದ ತಕ್ಷಣ ನಾಯಿ ನಿಮ್ ಮನೆಗೆ ನಾಯಿ ಮರಿ ಬಂದಿದ ತಕ್ಷಣನೇ ಒಂದ್ ಮೂವತ್ತು ಮೂವತ್ತೈದು ದಿನಕ್ಕೂ ನೀವು ನಾಯಿ ಮರಿನ ಕರ್ಕೊಂಡ್ ಬಂದಿರ್ತೀರ ನಿಮ್ ಮನೆಗೆ. ಇನ್ನು ನಾಯಿಗೆ ಕೇಳಿಸೋದು ಲಿಸನಿಂಗ್ ಕೆಪಾಸಿಟಿ ಡೆವಲಪ್ ಪೂರ್ತಿಯಾಗಿ ಆಗಿರೋದಿಲ್ಲ, ಕಾಣಿಸೋ ನಾಯಿಗೆ ಕಣ್ಣಿನ ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿ ಆಗಿರೋದಿಲ್ಲ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಮೂಗ್ ಮೂಗ್ ಮೇಲೆ ಕೆಲಸ ಮಾಡ್ತಿರುತ್ತೆ ನಾಯಿ. ನಾಯಿಗಳು ಯಾವಾಗ್ಲೂ ನೋಡೋದು ಮೂಗ್ನಿಂದ. ಸೊ ಮೂಗ್ ಮೇಲೆ ಕೆಲಸ ಮಾಡುವಾಗ ಅದಕ್ಕೆ ಎಲ್ಲಿ ಫಸ್ಟ್ ಸುಸ್ಸು ಪಾಟಿ ಸ್ಮೆಲ್ ಬರುತ್ತೋ ಅಥವಾ ಯಾವ ಜಾಗದಲ್ಲಿ ಮಾಡ್ಕೊಳುತ್ತೋ ಅದನ್ನ ಮಾರ್ಕ್ ಮಾಡ್ಕೊಂಡು ಸುಸ್ಸು ಪಾಟಿ ಮಾಡಕ್ ಶುರು ಮಾಡ್ಬಿಡುತ್ತೆ. ನೀವ್ ಇನ್ ಕೇಸ್ ನಾಯಿ ಉಚ್ಚೆ ಮಾಡ್ತಾ ಇದೆ ಓಡ್ ಬಂದ್ ಎತ್ಕೊಂಡು ಹೋಗಲ್ಲಿ ಇಟ್ರೆ ನಾಯಿ ಒಂದು ಗಾಬರಿ ಆಗ್ಬಿಡುತ್ತೆ. ಅಥವಾ ನಿಮ್ ಆಕ್ಟಿವಿಟಿ ನೋಡಿ ನಿಮ್ಗೆ ಸುಸ್ಸು ಪಾಟಿ ಮಾಡ್ತಾ ಇರೋದ್ರಿಂದ ನಿಮ್ಗೆ ನೀವು ಮಾಡ್ತಾ ಆಕ್ಟಿವಿಟಿ ನೋಡ್ಬಿಟ್ಟು ನನಗೆ ಜಾಸ್ತಿ ಅಟೆನ್ಷನ್ ಸಿಗ್ತಾ ಇದೆ ಅಂತ ತಿಳ್ಕೊಂಡು ನಿಮ್ ಮುಂದೆನೆ ಸುಸ್ಸು ಪಾಟಿ ಮಾಡಕ್ ಶುರು ಮಾಡುತ್ತೆ. ನೀವಿನ್ನೂ ಜಾಸ್ತಿ ಜಾಸ್ತಿ ಫಸ್ಟ್ರೇಟ್ ಆಗಿ ನಾಯಿ ಮರಿಗೆ ಆ, ಗದ್ರಿಸೋದು ಇಲ್ಲ ಏನೋ ಹೇಳೋದು, ಇಲ್ಲಿ ಯಾಕೆ ಮಾಡಿದೆ, ಯಾರು ಕ್ಲೀನ್ ಮಾಡ್ತಾರೆ, ಈ ತರ ಎಲ್ಲ ಮಾತಾಡಿದಾಗ ಅಪ್ರೋಚ್ ಮಾಡಿದಾಗ ನಾಯಿಗೆ ಮಿಸ್ ಮಾರ್ಕ್ ಆಗಿ ಮತ್ತೆ ನಿಮ್ಗೆ ಎಲ್ಲೆಲ್ ಬೇಕೋ ನಿಮ್ ಕಣ್ ಮುಂದೆನೆ ಉಚ್ಚೆ ಮಾಡಕ್ ಶುರು ಮಾಡುತ್ತೆ. ಅಥವಾ ನಿಮ್ ಕಣ್ ನೀವೇನಾದ್ರು ತುಂಬಾ ಗಾಬರಿ ಪಡಿಸ್ಬಿಟ್ರೆ ನಿಮ್ಮನ್ನ ಬಿಟ್ಟು ಬೇರೆ ದೂರದಲ್ಲೋ ಅಥವಾ ಎಲ್ಲಾದ್ರೂ ಹೌಸ್ಕೊಂಡು ಉಚ್ಚಕಕ್ಕ ಮಾಡೋದಕ್ಕೆ ಶುರು ಮಾಡುತ್ತೆ. ನೀವ್ ಇರೋವರೆಗೂ ಮಾಡೋದೇ ಇಲ್ಲ, ನೀವು ಹೋಗಿದ ತಕ್ಷಣ ಮಾಡಕ್ ಶುರು ಮಾಡುತ್ತೆ. ಸೊ ಎರಡು ವಿಷಯ ಅರ್ಥ ಮಾಡ್ಕೊಳ್ಳಿ. ಒಂದು, ನೀವಿದ್ದಾಗ ಉಚ್ಚಕಕ್ಕನೆ ಮಾಡೋದಿಲ್ಲ, ಇಲ್ಲ ನೀವಿದ್ದಾಗ ಬೇಕು ಅಂತಾನೆ ಉಚ್ಚಕಕ್ಕ ಮಾಡುತ್ತೆ. ಸೊ ಹಂಗಾಗಿ ಏನು it's okay, ನೀವು ಡೇ ಒನ್ ಡೇ ಟೂನೋ ಅಥವಾ ಡೇ ತ್ರೀಲೋ ನಾಯಿ ಮರಿನ ತಂದಿದ್ರೆ it's okay. ಅಥವಾ ನೀವು ಒಂದ್ ತಿಂಗಳಾಗಿದೆ ತಂದು ನಮ್ಗೆ ಏನ್ ಮಾಡಿದ್ರು ನಮ್ಗೆ ಯಾವ ಸ್ಪ್ರೇ ಹೊಡೆದ್ರು ಯಾವ ಸುಸು ಪಾಟಿ ಮ್ಯಾಟ್ ಹಾಕಿದ್ರು ಕನ್ವರ್ಟ್ ಆಗ್ತಾ ಇಲ್ಲ ಅನ್ನುವಂಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಇಲ್ಲೊಂದು ಸೊಲ್ಯೂಷನ್ ಇದೆ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸೊ ನೀವು ಮನೆಗೆ ಕಂಪ್ಲೀಟ್ ಆಗಿ ಸುಸು ಪಾಟಿ ಯಾವ ಜಾಗದಲ್ಲಿ ಮಾಡ್ಬೇಕು ಅಲ್ಲಿ ನೀವು ಉಚ್ಚೆ ಅಥವಾ ಕಕ್ಕದ ಸ್ಮೆಲ್ ನ ರೀಕ್ರಿಯೇಟ್ ಮಾಡ್ಬೇಕು. ಅಂದ್ರೆ ಎಲ್ಲಿ ಉಚ್ಚೆ ಮಾಡಿರ್ತಲ್ಲ ಅದ್ರಲ್ಲಿ ಒಂದು ನೀವು ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಅದನ್ನ ಎಲ್ಲಿ ಮಾಡ್ಬೇಕಲ್ಲ ಅಲ್ಲಿ ಇಡ್ಬೇಕು. ಸೊ ನಿಮ್ ಡೆಸಿಗ್ನೇಟೆಡ್ ಪ್ಲೇಸ್ ಅಲ್ಲಿ ಮೊದಲನೇದು ಮಾರ್ಕಿಂಗ್ ಆಯ್ತು. ಸೊ ಎರಡನೇದೇನು ಅಂದ್ರೆ ಆ ನೀವು ಎಲ್ಲಿ ಮಾಡ್ಬೇಕೋ ಆ ಜಾಗ ಬಿಟ್ಟು ಪೂರ್ತಿ ಮನೆಯನ್ನ ಆಪಲ್ ಸೀಡರ್ ವೆನಿಗರ್ ಡೈಲ್ಯೂಷನ್ ಬಂದು ಅರ್ಧ ಲೀಟರ್ ನೀರಿಗೆ ಎರಡು cap apple cider vinegar, apple cider ವೆನಿಗರ್ದೇ ಅದೇ ಬಾಟ್ಲದು ಕ್ಯಾಪ್ ತಗೊಳ್ಳಿ.
ಏನು ನೀವು ಡೈಲ್ಯೂಷನ್ ಮಾಡುವಾಗ ಏನು ಚೇಂಜ್ ಮಾಡಬೇಡಿ. ಸೊ ಎರಡ್ ಎರಡ್ ಲೀಟರ್ ಈಗ ನಿಮ್ಮ ಮನೆಗೆ ಪೂರ್ತಿ ಲೈಸೋಲಲ್ಲೋ ಅಥವಾ ಯಾವ್ದಾದ್ರು ಆಂಟಿ ಇನ್ಫೆಕ್ಟರ್ ಒರ್ಸ್ಕೊಂಡಿರ್ತೀರ, ಅದಾದ್ಮೇಲೆ ಆಪಲ್ ಸೀಡರ್ ವೆನಿಗರು ಮತ್ತೆ ನೀರ್ನ ನಾನು ಹೇಳಿರೋ ರೇಷಿಯೋದಲ್ಲಿ ಡೈಲ್ಯೂಟ್ ಮಾಡ್ಕೊಂಡು ಒಂದ್ ರೌಂಡ್ ಒರ್ಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಎಲ್ಲಿ ಉಚ್ಚಕಕ್ಕ ಮಾಡ್ಬೇಕು, ಅದು ಬಚ್ಚಲ ಮನೇಲಿ ಮಾಡಿಸ್ತಾ ಇದ್ದೀರಾ ಅಥವಾ ಬಾಲ್ಕನಿಯಲ್ಲಿ ಮಾಡಿಸ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಆ ಬಚ್ಚಲ ಮನೆಗೆ ಅಥವಾ ಬಾಲ್ಕನಿಗೆ ಆ ಡೈಲ್ಯೂಟೆಡ್ ವಾಟರ್ ಹೋಗ್ಬಾರ್ದು. ಸೊ ಮೊದಲನೇದು ನಮ್ಗೆ ಅಲ್ಲಿ ಸ್ಮೆಲ್ ನ ಕ್ರಿಯೇಟ್ ಮಾಡಿದೀವಿ, ಇಲ್ಲಿರೋ ಸ್ಮೆಲ್ ನ ತೆಗ್ದಿದೀವಿ. ಮೂರನೇ ಕೆಲಸ ಏನು ಅಂದ್ರೆ ಬಹಳ ಬಹಳ ಇಂಪಾರ್ಟೆಂಟು, ನೀವು ಯಾವಾಗ ನಿಮ್ ನಾಯಿ ನಿದ್ದೆಯಿಂದ ಏಳುತ್ತೋ ಅವಾಗ ಇಮಿಡಿಯೇಟ್ ಆಗಿ ನೀವು ಆ ಎಲ್ಲಿ ಉಚ್ಚಕಕ್ಕ ಮಾಡ್ಬೇಕು ಆ ಜಾಗ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ಬೇಕಾದ್ರೆ ಯಾವ್ದಾದ್ರು ಒಂದು ಹೈ ವ್ಯಾಲ್ಯೂ ಟ್ರೀಟ್ ತಗೊಂಡೋಗಿ. High value treat in the sense ನೀವು ಊಟ ಕಿಬಲ್ಸ್ ನ ಕೊಡಬೇಡಿ, ಮತ್ತೆ ನಾರ್ಮಲ್ ಬಿಸ್ಕೆಟ್ಸ್ ನ ಕೊಡಬೇಡಿ. ಅವಾಗ ಏನಾಗ್ತಂದ್ರೆ ಬಿಸ್ಕೆಟ್ಗೂ ಬಿಸ್ಕೆಟ್ ಮತ್ತೆ ಸುಸು ಪಾಟಿಗೆ ಅಸೋಸಿಯೇಟ್ ಆಗ್ಬಿಟ್ರೆ ನಿಮ್ಗೆ ಬೇಕಾಗಿರೋ ಜಾಗದಲ್ಲಿ ನಾಯಿ ಉಚ್ಚಕಕ್ಕ ಮಾಡೋದಿಲ್ಲ. ಸೊ ಹೈ ವ್ಯಾಲ್ಯೂ ಟ್ರೀಟ್ ಯಾವ್ದಾದ್ರು ಒಂದು ಚಿಕನ್ ಚಂಕ್ಸೋ ಇಲ್ಲ ಲೀವರ್ ಟ್ರೀಟ್ಸ್ ಏನಾದ್ರು ಬರುತ್ತೆ, ಸ್ವಲ್ಪ ಹೈ ವ್ಯಾಲ್ಯೂ ಟ್ರೀಟ್ಸ್ ತಗೊಂಡು ಅದನ್ನ ಬರೀ ಸುಸ್ಸು ಪಾಟಿ ಟ್ರೈನಿಂಗ್ ಅಂತಾನೆ ಇಟ್ಕೊಂಬಿಡಿ. ಮೊದಲನೇದು ನಿದ್ದೆ ಮಾಡಿ ಎದ್ದಿದ ತಕ್ಷಣ ಇಮಿಡಿಯೇಟ್ ಆಗಿ ಅಲ್ಲಿ ನೀವು ಕರ್ಕೊಂಡು ಹೋಗ್ಬೇಕು, ಬರೀ ಐದ್ ನಿಮಿಷಕ್ಕೆ. ನಾಯಿ ನೀರ್ ಕುಡಿತಾ, ನಾಯಿ ಮರಿ ನೀರ್ ಕುಡಿತಾ ಕರ್ಕೊಂಡೋಗಿ ಇಮಿಡಿಯೇಟ್ ಆಗಿ ಅಲ್ಲೊಂದು ಫೈವ್ ಮಿನಿಟ್ಸ್ ನಿಂತ್ಕೊಳ್ಳಿ. ನಾಯಿ ಊಟ ಮಾಡ್ತಾ ಇಮಿಡಿಯೇಟ್ ಆಗಿ ಕರ್ಕೊಂಡೋಗಿ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ನಿಂತ್ಕೊಳ್ಳಿ. ನಾಯಿ ಏನೂ ಮಾಡ್ತಿಲ್ಲ, ಪ್ರತಿ ಒಂದ್ ಗಂಟೆಗೆ ಐದ್ ನಿಮಿಷ ಐದ್ ನಿಮಿಷ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ ಬನ್ನಿ, ಕರ್ಕೊಂಡೋಗಿ ಕರ್ಕೊಂಡ್ ಬನ್ನಿ. ಇನ್ ಕೇಸ್ ನಾಯಿ ಅಲ್ಲಿ ಉಚ್ಚಕಕ್ಕ ಮಾಡ್ತು ಅಂದ್ರೆ ಒಳ್ಳೆ ವಿಷಯ, ಮಾಡ್ಲಿಲ್ಲ ಅಂದ್ರೆ it's okay. ಮಾಡ್ಲಿಲ್ಲ ಅಂದ್ರೆ ನೀವು ಈ ಫಸ್ಟ್ ಏಡ್ ಆಗೋ ಅವಶ್ಯಕತೆ ಇಲ್ಲ. ಅಲ್ಲೇನು ನೀವು ಆ ಉಚ್ಚೆ ಮಾಡಿರುವಂತ ಬಟ್ಟೆ ಇಟ್ಟಿರ್ತೀರ, ಅದನ್ನ ತಗೊಂಬಂದು ಮತ್ತೆ ನೀವು ಇಲ್ಲಿ ವೈಪ್ ಮಾಡಿ ಮತ್ತೆ ಅದನ್ನ ಅಲ್ಲೇ ಇಡಿ, ಒರೆಸ್ಬಿಟ್ಟು ಮತ್ತೆ ಅಲ್ಲೇ ಇಡಿ. ಅವಾಗ ಏನಾಗುತ್ತೆ ಅಂದ್ರೆ ಇನ್ನು ಇನ್ನು ರೀಸೆಂಟ್ ಸ್ಮೆಲ್ ಜನರೇಟ್ ಆಗಿರುತ್ತೆ, ರೀಸೆಂಟ್ ಸ್ಮೆಲ್. ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ ನೀವು ಇಲ್ಲಿ ಒರೆಸಿರ್ತೀರಲ್ವಾ, ಅದ್ರ ಮೇಲೆ ನಾನು ಹೇಳಿರುವಂತ ಸೇಮ್ ಡೈಲ್ಯೂಷನ್ ಇಟ್ಕೊಂಡು ಆ ಸುಸು ಮಾಡೋ ಜಾಗದಲ್ಲಿ ನೀವು ಸ್ಪ್ರೇ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ಇಲ್ಲಿರೋ ಸ್ಮೆಲ್ ನ ನೀವು ತೆಗಿತಾ ಇರ್ತೀರಾ, ಮತ್ತೆ ಅಲ್ಲಿ ರೀಸೆಂಟ್ ಸ್ಮೆಲ್ ನ ಕ್ರಿಯೇಟ್ ಮಾಡ್ತಿರ್ತೀರಾ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾಯಿ ಮರಿ ಹಿಂಗ್ ಓಡೋಗ್ತಾ ಇರುತ್ತೆ, ಓಡೋಬೇಕಾದ್ರೆ ಎಲ್ಲ ಒಂದ್ ಕಡೆ ನಿಂತ್ಕೊಂಡು ಅದನ್ನ ಸ್ನಿಫ್ ಮಾಡ್ಬಿಟ್ಟು ಅಲ್ಲೇ ಉಚ್ಚೆ ಮಾಡುತ್ತೆ. ಸೊ ಇನ್ the sense ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ನಾಯಿ ಮರಿಗೆ ರೀಸೆಂಟ್ ಸ್ಮೆಲ್ ನ ಜಾಸ್ತಿ ಅದನ್ನು ಸ್ಮೆಲ್ ನ ತಗೊಂಡು ತಗೊಂಡು ಮತ್ತೆ ಸೆನ್ಸ್ ಮಾಡಿ ಮಾಡಿ ಉಚ್ಚೆ ಮಾಡಕ್ ಶುರು ಮಾಡುತ್ತೆ. ಸೊ ರೀಸೆಂಟ್ ಸ್ಮೆಲ್ ನ ಯಾವಾಗ್ಲೂ ಅಲ್ಲಿ ನೀವು ಯಾವ ಜಾಗದಲ್ಲಿ ಡೆಸಿಗ್ನೇಟೆಡ್ ಪ್ಲೇಸ್ ಅಲ್ಲಿ ಮಾಡಿಸ್ಬೇಕೋ ಅಲ್ಲಿನೇ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉಚ್ಚೆ ಕಕ್ಕ ಮಾಡುವಾಗ ಗಾಬರಿ ಮಾಡಬೇಡಿ, ಎತ್ಕೊಂಡು ಓಡೋಗ್ಬೇಡಿ. ಎತ್ಕೊಂಡು ಓಡೋದ್ರೆ ನಾಯಿ ಮರಿಗೆ ಗಾಬರಿ ಆಗ್ಬಿಡುತ್ತೆ. ಸೊ ಅವಾಗ ನಿಮ್ ಮುಂದೆ ಉಚ್ಚೆ ಮಾಡೋದನ್ನೇ ಬಿಟ್ಬಿಡುತ್ತೆ. ನಿಮ್ಗೆ ಉಚ್ಚೆ ಮತ್ತೆ ಕಕ್ಕ ಟ್ರೈನಿಂಗ್ ಮಾಡೋದು ಬಹಳ ಕಷ್ಟ. ಇನ್ ಕೇಸ್ ನೀವೇನಾದ್ರೂ ಹೊರಗಡೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ, ಅಂದ್ರೆ ನಿಮ್ಮ ಮನೆ ಬಿಟ್ಟು ಹೊರಗಡೆ ರೋಡಲ್ಲಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ, ನೀವು ಆದಷ್ಟು ಬೆಳಿಗ್ಗೆ ಬೇಗ ಬೆಳಿಗ್ಗೆ ನಾಯಿ ಮರಿ ಎದ್ದಿದ ತಕ್ಷಣ ಕರ್ಕೊಂಡು ಒಂದ್ ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ವಾಕಿಂಗ್ ಮಾಡಿಸಿ. ನೀವೇನಾಗುತ್ತೆ ಅಂದ್ರೆ, ನೀವು ಕೆಲವರು ಪೇರೆಂಟ್ಸ್ ಹೇಳಿದಾರೆ, ನಾನು ಸರ್ ಒನ್ ಅವರ್ ಒಂದೂವರೆ ಗಂಟೆ ವಾಕಿಂಗ್ ಮಾಡಿಸ್ತೀವಿ, ಆದ್ರೆ ಕರ್ಕೊಂಬಂದ್ ಮನೆಗೆ ಬಂದಿದ ತಕ್ಷಣ ನಾಯಿ ಉಚ್ಚೆ ಮಾಡ್ಬಿಡುತ್ತೆ, ಅಲ್ಲಿರೋ ತಡ್ಕೊಂಡಿರುತ್ತೆ ಅಂತ. ನಾನೇನ್ ಹೇಳ್ತೀನಿ ಅಂದ್ರೆ, ಒಂದೂವರೆ ಗಂಟೆ ನಾಯಿ ಮರಿಗೆ ತಡ್ಕೊಳ್ಳೋ ಕೆಪಾಸಿಟಿ ಇತ್ತು, ನೀವು ಕರ್ಕೊಂಬಂದ ತಕ್ಷಣ ಇಲ್ಲಿ ಸ್ಮೆಲ್ ಟ್ರಿಗರ್ ಮಾಡ್ತು, ಸೊ ಹಂಗಾಗಿ ನಾಯಿ ಉಚ್ಚೆ ಮಾಡುತ್ತೆ. ನೀವಿನ್ನು ನೀವು ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ವರ್ಗೂ ಬಂದು ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಅದಕ್ಕೆ ಸರೆಂಡರ್ ಆಗ್ಬಿಟ್ಟಿದ್ರ. ಸೊ ನೀವು ಇನ್ನೊಂದು ಹತ್ತೊಂದು ನಿಮಿಷ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಲ್ಲಿವರೆಗೂ ನಾಯಿ ಉಚ್ಚೆ ನಾಯಿ ಮರಿ ಉಚ್ಚೆ ಮಾಡ್ದಲೇ ಇರಕ್ ಸಾಧ್ಯ?
ನಾಯಿ ಮರಿ ಹುಚ್ಚೆ ಯಾಕೆ ಮಾಡ್ತಾರಲ್ಲ ಅಂದ್ರೆ ಗಾಡಿಗಳ ಜೋರ ಶಬ್ದ ಓಡಾಡ್ತಿರ್ತವೆ, ಗಾಡಿಗಳ ಶಬ್ದ ಬರ್ತಿರುತ್ತೆ, ನಾಯಿಗಳು ಓಡಾಡ್ತಿರ್ತವೆ, ಮೇಲ್ಗಡೆ ಪಕ್ಷಿ ಹಾರಾಡ್ತಿರುತ್ತೆ. ಸೊ ನಾಯಿ ಮರಿ ಗಾಬರಿ ಆಗ್ಬಿಡುತ್ತೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಬೆಳಗ್ಗೆ ಹೊತ್ತಾದ್ರೆ ಫುಲ್ ಕಾಮ್ ಆಗಿರುತ್ತೆ, ಆರಾಮಾಗಿ ಕರ್ಕೊಂಡು ಹೋಗಿ. ರಾತ್ರಿ ಆರಾಮಾಗಿರುತ್ತೆ, ಕರ್ಕೊಂಡು ಹೋಗಿ. ಅಥವಾ ನಿಮ್ ರೋಡ್ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ ಅಥವಾ ಸೌಂಡ್ ಜಾಸ್ತಿ ಇದೆ ಅನ್ನೋಂಗಿದ್ರೆ ಟ್ರಾಫಿಕ್ ಇಲ್ದೇ ಇರೋ ಟೈಮಲ್ಲಿ ನಾಯಿ ಮರಿನ ಕರ್ಕೊಂಡು ಹೋಗಿ. ಅವಾಗ ನಾಯಿ ಮರಿ ನಿಮ್ಗೆ ಆರಾಮಾಗಿ ಉಚ್ಚಕಕ್ಕ ಮಾಡುತ್ತೆ ಹೊರಗಡೆ ಎನ್ವೈರ್ನ್ಮೆಂಟ್ ಅಲ್ಲಿ. ಹೊರಗಡೆ ಕರ್ಕೊಂಡು ಹೋಗುವಾಗ ನೀವು ಏನು ಉಚ್ಚ ಏನು ಯಾವ್ದು ಟ್ರೀಟ್ ಕೊಡೋದು ಬೇಕಾಗಿಲ್ಲ. ಮನೆ ಒಳಗಡೆ ಡೆಸಿಗ್ನೇಟೆಡ್ ಪ್ಲೇಸ್ ಅಲ್ಲಿ ಮಾಡ್ಬೇಕು ಅನ್ನೋವಾಗ ಮಾತ್ರ ಐವೇರು ಟ್ರೀಟ್ ನ ಉಪಯೋಗಿಸಿ. ಅದಾದ್ಮೇಲೆ ನಿಮ್ಗೆ ಕೆಲವರು ಅಡಲ್ಟ್ ನಾಯಿಗಳು ಅಡಲ್ಟ್ ನಾಯಿಗಳು ಮನೇಲಿ ಸೋಫಾಗೆ, ಗೋಡೆಗಳಿಗೆ ಎಲ್ಲ ಉಚ್ಚೆ ಮಾಡ್ತಿರುತ್ತೆ. ಮನೆಗೆ ಯಾರಾದ್ರೂ ಬಂದಿದ ತಕ್ಷಣ ನಾವು ಹೋಗಿ ಮನೇಲಿ ಮಾರ್ಕ್ ಮಾಡಕ್ ಶುರು ಮಾಡುತ್ತೆ ಅಂದ್ರೆ ಅದು ಡಿಫ್ರೆಂಟ್ ಸೆನಾರಿಯೋ. ಅದನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಇವತ್ತು ನಾನು ಹೇಳ್ಕೊಟ್ಟಿರೋಂಥ ವಿಷಯ ನಿಮ್ಗೆಲ್ರಿಗೂ ರೀಚ್ ಆಗಿದೆ ಅಂತ ಅನ್ಕೋತೀನಿ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. Thank you so much ನಿಮ್ಗೆಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೇರಿದ್ದಕ್ಕೆ. ಆಲ್ಮೋಸ್ಟ್ ನಾನ್ನೂರೈವತ್ತು ಐನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಖುಷಿ ಆಯ್ತು. ಯಾರೂ ಇಲ್ಲಿ ಯಾವ್ದು ನಮ್ ಈಗ ನಮ್ಮ ಚಾನಲ್ ಅಲ್ಲಿ ಯಾವ್ದೂ ಎಂಟರ್ಟೈನ್ಮೆಂಟ್ ಪರ್ಪಸ್ ಪರ್ಪಸ್ ಅಂತ ನಿಮ್ಗೆ ಯಾವ್ದು ಇಲ್ಲ, ಇರೋದೆಲ್ಲ ನಾಲೆಡ್ಜ್ ಸಂಬಂಧಪಟ್ಟಂಗೆ. ಸೊ ಹಂಗಾಗಿ ಮಾಹಿತಿಗೋಸ್ಕರ ಬಂದು ಯಾರೆಲ್ಲ ನೋಡ್ತಾ ಇದ್ರಿ, ಇಂಟ್ರೆಸ್ಟೆಡ್ ಆಗಿ ನೋಡ್ತಾ ಇದ್ರಿ, ನಮ್ಗೆಲ್ಲ ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ನಿಮ್ಗೆ ಇನ್ನೂ ಒಳ್ಳೊಳ್ಳೆ ವಿಷಯ ಜೊತೆ ನಾನು ಬರ್ತೀನಿ. ಸ್ವಲ್ಪ ದಿನದಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಆದ್ರೂ ನೀವೆಲ್ಲ ಕಾಯ್ತಾ ನಮ್ಮ ವಿಡಿಯೋನ ನೋಡ್ತಾ ಇರೋದಕ್ಕೆ ಧನ್ಯವಾದ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you so much, bye.